Arjuna ಮಗ ಅಂದ ತಕ್ಷಣ ನಮಗೆ ಅಭಿಮನ್ಯು ಕಾಣಿಸ್ಕೊಂತಾನೆ, BHIMA ನ ಮಗ ಅಂದರೆ ಘಟೋತ್ಕಚ ಕಾಣಿಸ್ಕೊಂತಾನೆ.
ಇನ್ನು ಚಿತ್ರಾಂಗದೆಯಲ್ಲಿ ಬಭ್ರುವಾಹನ ಹುಟ್ಟಿದ್ದ. ಇನ್ನು ಉಲೂಪಿಯಲ್ಲಿ ಇರಾವಂತ ಹುಟ್ಟಿದ್ದ. ಇರಾವಂತ 18 ದಿನದ ಯುದ್ಧದಲ್ಲಿ ವೀರಾವೇಶದಿಂದ ಯುದ್ಧ ಮಾಡಿ ಇರಾವಂತ ಸತ್ತಿದ್ದಾನೆ, ಅರ್ಜುನನ ಮಗ. 5 ಜನ ಒಟ್ಟಿಗೆ ಇರ್ತಾ ಇದ್ರು. ಒಟ್ಟಿಗೆ ಅಂದರೆ ಅವರವರು ಯುದ್ಧ ಮಾಡ್ತಾ ಇರ್ತಾರೆ, ಮಾಡ್ತಾ ಇದ್ರು ಹತ್ತಿರದಲ್ಲಿ ಇರ್ತಾ ಇದ್ರು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ನಾಡಿನ ಖ್ಯಾತ ಪ್ರವಚನಕಾರರು, ವಿದ್ವಾಂಸರು, ಲೇಖಕರು ಆಗಿರುವಂತಹ ಶ್ರೀಯುತ jagadishsharmasampa ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಸರ್, ಒಂದು ಕಡೆ ನಾವು ಕೇಳ್ತೀವಿ ಅರ್ಜುನನ ಮಗ ಈರ್ಷೆಯಿಂದ BHIMA ನ ಮಗನನ್ನು ಕೊಂದ ಅಂತ ಹೇಳಿ. ಸೊ ಅರ್ಜುನ ಮಗ ಅಂದ ತಕ್ಷಣ ನಮಗೆ ಅಭಿಮನ್ಯು ಕಾಣಿಸ್ಕೊತಾನೆ, BHIMA ನ ಮಗ ಅಂದರೆ ಘಟೋತ್ಕಚ ಕಾಣಿಸ್ಕೊತಾನೆ. ಬಟ್ ಅವರಿಬ್ಬರು ಎಲ್ಲೂ ಯುದ್ಧ ಮಾಡಿರುವಂಥದ್ದು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಯಾವ ಮಗ ಯಾವ BHIMA ನ ಮಗ ಅಂತೇಳಿ.
ಇಲ್ಲ, ಅಂಥ ಸಂದರ್ಭವೂ ಇಲ್ಲ, ಹಾಗೆ ಬಂದೂ ಇಲ್ಲ.
ಓಕೆ.
ಪಾಂಡವರ ಮಕ್ಕಳೆಲ್ಲ ಅವರು ಪರಸ್ಪರ ಚೆನ್ನಾಗೇ ಇದ್ದರು ಅನ್ನೋದು ಗೊತ್ತಾಗತ್ತೆ. ಈಗ ಅಲ್ಲಿ ಪಾಂಡವರ ಮಕ್ಕಳು ಅಂತ ಅಂದಾಗ ದ್ರೌಪದಿಯಿಂದ ಹುಟ್ಟಿದ ಒಬ್ಬೊಬ್ಬ ಮಗ 5 ಜನಕ್ಕೂ ಇದ್ದರು. ಪ್ರತಿವಿಂಧ್ಯ, ಸುತಸೋಮ, ಶ್ರುತಕೀರ್ತಿ, ಶ್ರುತಸೇನ, ಶತಾನಿಕ ಅಂತ 5 ಜನ, 5 ಜನರ ಮಕ್ಕಳಿದ್ದರು. ಸುತಸೋಮ ಅನ್ನೋನು BHIMA ನ ಮಗ, ಶ್ರುತಕೀರ್ತಿ ಅನ್ನೋನು, ಶತಾನಿಕ ಅನ್ನೋನು ನಕುಲನ ಮಗ. ಹೀಗೆ 5 ಜನ ಇದ್ದರು. ಪ್ರತಿವಿಂಧ್ಯ ಯುಧಿಷ್ಠಿರನ ಮಗ. ಹೀಗೆ ಇದಲ್ಲದೆ BHIMA ನಿಗೆ ಘಟೋತ್ಕಚ ಇದ್ದ, ಹಿಡಿಂಬೆಯಲ್ಲಿ ಹುಟ್ಟಿದ ಮಗ. ಅರ್ಜುನನಿಗೆ ಸುಭದ್ರೆಯಲ್ಲಿ ಅಭಿಮನ್ಯು ಹುಟ್ಟಿದ್ದ. ಇನ್ನು ಚಿತ್ರಾಂಗದೆಯಲ್ಲಿ ಬಭ್ರುವಾಹನ ಹುಟ್ಟಿದ್ದ. ಇನ್ನು ಉಲೂಪಿಯಲ್ಲಿ ಇರಾವಂತ ಹುಟ್ಟಿದ್ದ. ಇರಾವಂತ. ಇದರಲ್ಲಿ ಇವರು ಯಾರಿಗೂ ಒಬ್ಬರ ನಡುವೆ ಒಬ್ಬರಿಗೆಲ್ಲೂ ಯುದ್ಧ ಬರಲಿಲ್ಲ. ಇವರೆಲ್ಲ ನಮಗೆ ಕಾಣಿಸಿಕೊಳ್ಳೋದು, ಹೆಚ್ಚಿನವರೆಲ್ಲ ಕಾಣಿಸಿಕೊಳ್ಳೋದು 18 ದಿನದ ಯುದ್ಧದಲ್ಲೇ. ಅದನ್ನು ಹೊರತುಪಡಿಸಿ ಘಟೋತ್ಕಚ ಕಾಣಿಸಿಕೊಳ್ಳುತ್ತಾನೆ. ಅವನು ವನವಾಸದಲ್ಲಿದ್ದಾಗ, ಮೊದಲು ಹುಟ್ಟಿದಾಗ ಅವನ ಪ್ರಸ್ತಾಪ ಬರುತ್ತೆ. ಆಮೇಲೆ ವನವಾಸದಲ್ಲಿದ್ದಾಗ ಅವನು ಇವರಿಗೆ ಸಹಾಯ ಮಾಡ್ತಾನೆ. ಅರ್ಜುನ ಯಾವಾಗ ಇದಕ್ಕೆ ಹೋದ ತಪಸ್ಸಿಗೆ ಅಂತ, ಆಗ ಇವ್ರ ಜೊತೆ ಬಂದು ಇವ್ರಿಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಿದ್ದು ಘಟೋತ್ಕಚ. ಅವನ ಉಲ್ಲೇಖ ಅಲ್ಲಿ ಬರುತ್ತೆ. ಬಬ್ರುವಾಹನನದ್ದು ಕೊನೆಗೆ ಬರುತ್ತೆ ಅಶ್ವಮೇಧ ಪರ್ವದಲ್ಲಿ. ಅಶ್ವಮೇಧ ಯಾಗ ನಡೆಯುವಾಗ ಅವನು ಕಾಣಿಸ್ಕೊಳ್ತಾನೆ. ಅವನು 18 ದಿನದ ಯುದ್ಧಕ್ಕೆ ಬಂದಿಲ್ಲ. ಉಳಿದಂತೆ ಇರಾವಂತ 18 ದಿನದ ಯುದ್ಧದಲ್ಲಿ ವೀರಾವೇಶದಿಂದ ಯುದ್ಧ ಮಾಡಿ ಇರಾವಂತ ಸತ್ತಿದ್ದಾನೆ, ಅರ್ಜುನನ ಮಗ. ಘಟೋತ್ಕಚನು ಇದೇ ಯುದ್ಧದಲ್ಲಿ ಸತ್ತಿದ್ದಾನೆ. ಉಪಪಾಂಡವರು ಅಂತ ಏನು ಕರಿತೀವಿ, ಪ್ರತಿವಿಂಧ್ಯ, ಸುತಸೋಮ, ದ್ರೌಪದಿಯರು, ದ್ರೌಪದಿಯ ಮಕ್ಕಳು, ಇವರೆಲ್ಲ 18 ದಿನವೂ ಯುದ್ಧ ಮಾಡಿ ಬದುಕಿದ್ರು. ಆದರೆ ಕೊನೆಗೆ 18 ದಿನದ ರಾತ್ರಿ ಅಶ್ವತ್ಥಾಮ ರಾತ್ರಿ ದಾಳಿ ಮಾಡಿದಾಗ ಅವರು ಸತ್ತರು. ಅಭಿಮನ್ಯು ಅಂತೂ ಗೊತ್ತಿದೆ ನಮಗೆ, ಅವನು ಸತ್ತ. ಇದಿಷ್ಟರಲ್ಲೂ ಇವರ ಎಲ್ಲ ಬಭ್ರುವಾಹನನ ಅವನ ಮರಣದ ಬಗ್ಗೆ ಎಲ್ಲೂ ಮಾತು ಬರಲ್ಲ.
ಬಬ್ರುವಾಹನನ ಮುಂದಿನ ಕಥೆ ಏನಾಯಿತು ಅನ್ನೋದನ್ನು ಮೂಲ ಮಹಾಭಾರತ ಎಲ್ಲೂ ಮಾತಾಡಿಲ್ಲ. ಉಳಿದವರೆಲ್ಲ 18 ದಿನದ ಯುದ್ಧದಲ್ಲೇ ಮುಗಿದೋಗಿದ್ದಾರೆ. ದ್ರೌಪದಿಯ 5 ಜನ ಮಕ್ಕಳು 18 ದಿನ ರಾತ್ರಿ, ಇರಾವಂತ ಮೊದಲು, ಇರಾವಂತ ಆದಮೇಲೆ ಘಟೋತ್ಕಚ, ಘಟೋತ್ಕಚ ಆದಮೇಲೆ ಅಭಿಮನ್ಯು, ಇವರುಗಳೆಲ್ಲ 18 ದಿನದ ಯುದ್ಧದಲ್ಲಿ ಸತ್ತಿದ್ದಾರೆ. ಹಾಗಾಗಿ BHIMA ನ ಮಗ ARJUN ನ ಮಗ ಎಲ್ಲೂ ಯುದ್ಧ ಇಲ್ಲ ಅಂತ ಸನ್ನಿವೇಶವೇ ಇಲ್ಲ.
ಈ ಕಾದಾಡಿದ್ದಿಲ್ಲ. ಓಕೆ. ಸೊ ಇಂದು ಕೂಡ ನಾವು ಸಮಾಜದಲ್ಲಿ ಹೇಗೆ ಅಂದರೆ ನಾವು ಅಣ್ಣ ತಮ್ಮಂದರು ಹೊಡೆದಾಡ್ಕೊಳ್ಳೋದು ಅಥವಾ ಅವ್ರ ಮಕ್ಕಳು ಹಳೆ ದ್ವೇಷವನ್ನು ಇಟ್ಕೊಂಡು ಹೊಡೆದಾಡ್ಕೊಳ್ಳುವಂಥದ್ದು ಇನ್ನೂ ನೋಡ್ತಾ ಇದ್ದೀವಿ. ಸೊ ಆ ಥರ ನಾವು ಪಾಂಡವರ ಮಕ್ಕಳನ್ನು ನೋಡಿ ಒಂದಿಷ್ಟು ಅಳವಡಿಸ್ಕೊಳ್ಬೇಕಾದ್ದು ಸಾಕಷ್ಟು ಇರುತ್ತೆ.
ಅದರಲ್ಲಿ ಈ ದ್ರೌಪದಿಯ ಮಕ್ಕಳಿದಾರಲ್ಲ, ಅವರಲ್ಲಿ ಕಾಣಿಸುತ್ತೆ 18 ದಿನದ ಯುದ್ಧದಲ್ಲಿ ಅವ್ರು ಹೇಗೆ ಇರ್ತಾ ಇದ್ರು ಅಂದರೆ 5 ಜನ ಒಟ್ಟಿಗೆ ಇರ್ತಾ ಇದ್ರು. ಒಟ್ಟಿಗೆ ಅಂದರೆ ಅವರವರು ಯುದ್ಧ ಮಾಡ್ತಾ ಇರ್ತಾರೆ, ಮಾಡ್ತಾ ಇದ್ರು ಹತ್ತಿರದಲ್ಲಿ ಇರ್ತಾ ಇದ್ರು. ಯಾರಾದರೂ ಒಬ್ಬನಿಗೆ ಏನಾದ್ರು ಸಮಸ್ಯೆ ಬಂತು ಅಂತ ಉಳಿದು 4 ಜನ ಧಾವಿಸ್ತಿದ್ರು ಅಲ್ಲಿಗೆ.
ಹ್ಮ್ ಹ್ಮ್
ಆ ತರಹ ಈ ಜನರಲ್ಲಿ ಒಂದು ಬಾಂಡಿಂಗ್ ಇತ್ತು, ಅದು ಭಾಳ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಅಂದರೆ ಅದು ಪಾಂಡವರಲ್ಲೂ ಇತ್ತಲ್ಲ ಆ ಹೊಂದಾಣಿಕೆ, ಆ ಒಟ್ಟಿಗೆ ಇರೋದು ಅನ್ನೋದು, ಅದು ಅವರ ಮಕ್ಕಳಲ್ಲೂ ಕಾಣಿಸುತ್ತೆ ಅದು.
ಹೌದು, 5 ಜನರು. ಹಾಂ. ಹ್ಮ್ ಹ್ಮ್
ಮತ್ತು ಅವರೆಲ್ಲ ಅಭಿಮನ್ಯು ಅವ್ರ ಜೊತೆಗೆ ಇದ್ನಲ್ಲ, ಘಟೋತ್ಕಚ ಹೊರಗಡೆ ಇದ್ದ, ಇರಾವಂತ ಹೊರಗಡೆ ಇದ್ದ, ಬಬ್ರುವಾಹನು ಹೊರಗಡೆ ಇದ್ದ.
ಹ್ಮ್ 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 ಹ್ಮ್
ಆದರೆ ಈ 5 ಜನರ ಜೊತೆಗೆ ಅಭಿಮನ್ಯು ಇದ್ನಲ್ಲ, ಅಭಿಮನ್ಯುವಿನ ಬಗ್ಗೆನೂ ಅವ್ರಿಗೆ ತುಂಬ ಪ್ರೀತಿ ಇತ್ತು, ಅಭಿಮನ್ಯುಗೂ ಅವ್ರಿಗಿತ್ತು ಅನ್ನೋದು ಅಲ್ಲಲ್ಲಿ ಅಲ್ಲಲ್ಲಿ ಗಮನಿಸಿದಾಗ ಗೊತ್ತಾಗತ್ತೆ.
ಹ್ಮ್ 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 ಸೋದರ ಭ್ರಾತೃತ್ವ.
ಹಾಗಾಗಿ ನೀವು ಹೇಳಿದಾಗೆ ಸೋದರ ಒಂದು ಭ್ರಾತೃತ್ವ ಅನ್ನೋದಕ್ಕೆ ಅವರೊಂದು ಮಾದರಿ ಆಗುತ್ತಾರೆ.
ಹ್ಮ್ ಹ್ಮ್ ಬೆಸ್ಟ್ ಎಕ್ಸಾಂಪಲ್. ಹೌದು, ಅದೇ ಕಾದಾಟ, ಇದು ದ್ವೇಷ, ಇದು ಏನೇ ಇದ್ರೂ ಕೂಡ ನಾವು ಸಂಬಂಧಿಗಳು, ಸಹೋದರರು, ಅಥವಾ ಬರೀ ಇದು ಸೋದರ ಅಂತ ಹೇಳಿ ಒಂದೇ ಅಂತ ಅಲ್ಲ, ಸೋದರಿಯರಿಗೂ ಅನ್ವಯ ಆಗುವಂಥದ್ದೇ. <laughs> ಸೊ ಏನು BHIMA ಮತ್ತು ARJUN ನ ಮಕ್ಕಳ ವಿಚಾರ ಕುರಿತು ನಿಮಗೂ ಏನಾದ್ರು ಒಂದಿಷ್ಟು ಪ್ರಶ್ನೆಗಳಿದ್ರೆ ಅಥವಾ ಇನ್ಯಾವುದಾದ್ರು ಹೊಸ ವಿಚಾರಗಳು ಗೊತ್ತಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಸೋದರತ್ವ ಅನ್ನೋದು ಅಥವಾ ಭ್ರಾತೃತ್ವ ಅನ್ನೋದು, ರಕ್ತ ಸಂಬಂಧ ಅನ್ನುವಂಥದ್ದನ್ನು ನಾವು ಏನು ಸಂಬಂಧದಲ್ಲಿ ಹೇಗೆ ಬೆಳೆಸ್ಕೊಬೇಕು ಅನ್ನೋದಕ್ಕೆ ಪಾಂಡವರನ್ನ ಬೆಸ್ಟ್ ಎಕ್ಸಾಂಪಲ್ ಆಗಿ ತಗೊಳ್ಳೋಣ ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ನಮಸ್ತೆ.